ಸಿದ್ಧಾರೀಗ ಉಜ್ಜಯನಿಗೆ ಬರ್ತ ಉಜ್ಜಯಿನೂ ಸಾಮಾನ್ಯ ಅಲ್ಲ ರಾಜ ವಿಕ್ರಮಾದಿತ್ಯ ಅಲ್ಲೇ ಉಳಿದವ ಹತ್ತು ಸಾರಿ ದೇವಿ ಉಪಾಸನ ಮಾಡುವಂತ ಸಮಯದೊಳಗೆ ಪಶು ಪಕ್ಷಿ ಪ್ರಾಣಿಗಳಿಗೆ ಬಲಿ ಕೊಡಬಾರ್ದಂತ ತಾನು ಕುತ್ತಗಿನೇ ಕಡದ ದೇವಿ ಉಳಿದಿರ್ತಾನಂತ ಮತ್ತೆ ಆ ಕುತ್ತಿಗೆ ಹೋಗಿ ದಂಡ ಕುಂತ ಮತ್ತೆ ಜೀವಂತ ಸುಮಾರು ಹತ್ತು ಸಾರಿ ಮಹಾಕಾಳಿ ಅಲ್ಲಿ ಮಹಾಕಾಲ ಜ್ಯೋತಿರ್ಲಿಂಗದ ಉಜ್ಜೈನ ಮಹಾಕಾಲ ಮಹಾಕಾಳಿ ದೇವಿ ಒಬ್ಬ ರಾಕ್ಷಸನು ಪಟಾಳ ಅಲ್ಲಿ ಬಹಳ ಬಹಳ ಬಲವಾನ ರಾಕ್ಷಸ ಮಹಾನ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ವರ ಪಡೆದಿದ್ದ ನಮ್ಮ ದೇವಿ ಪುರಾಣದೊಳಗೆ ರಕ್ತ ಬೀಜಾಸುರ ಇದ್ದಂಗ ಬ್ರಹ್ಮನಿಂದ ವರ ಪಡೆದಿದ್ದ ನನ್ನ ಜೊತೆಗೆ ಯಾರಿಯರೇ ಯುದ್ಧ ಮಾಡಿ ಮಾಡಿರ್ತಕ್ಕಂಥ ಸಮಯದೊಳಗೆ ನನ್ನ ಮ್ಯಾಲ ಅವರು ಹತಾರು ನನ್ನ ಶರೀರಕ್ಕೆ ಬಂದು ಹತ್ತಿ ಶರೀರದೊಳಗಿಂದ ರಕ್ತ ಹೊರಗೆ ಬರ್ತಿತ್ತಂದ್ರೆ ಒಂದೊಂದು ತೊಟ್ಟು ಒಂದೊಂದು ಹನಿಗೆ ನನ್ನಂತೆ ಸಮರ್ಥ ಬಲವಾನಿರ್ತಕ್ಕಂಥ ಒಬ್ಬಮ್ಮ ತಯಾರಾಗಬೇಕು ಯಾರು ಯುದ್ಧ ಮಾಡ್ತೀರಿ ಅವನ ಜೊತೆಗೆ ಅಂದ ಮೇಲೆ ಅವನಿಗೆ ಗೊತ್ತಾಯ್ತು ನನಗೊಬ್ಬ ನನ್ನ ಸಾಮರ್ಥ್ಯನೇ ಇರ್ತದ ನನಗೆ ಯಾರೇ ಏನಾರ ಮಾಡಿದ್ರು ಅಂತ ಒಂದು ರಕ್ತನೂ ಹೊರಗೆ ಬಂತಂದ್ರೆ ನನ್ನಂತ ಹಿಂಗೆ ತಯಾರಾಗ್ತವ ಜಗತ್ತೇ ಉಳಿಯಂಗಿಲ್ಲ ಅಂತ ತಿಳ್ಕೊಂಡು ಬಲವಾನಿದ್ದ ಮಹಾನ್ ಬಲವಾನಿದ್ದ ಜಗತ್ತಿಗೆ ಉಪಕಾರ ಕೊಡಾಕ ಪ್ರಾರಂಭ ಮಾಡುವ ಎಲ್ಲ ಕಡೆ ತ್ರಾಹಿ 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 ನಂದು ಮಧುರಾದ ಕೌಶಲ್ಯದಿಂದ ತ್ರಾಹಿ ತ್ರಾಹಿ ಅಂದ್ರಲ್ಲ ಹಾಂಗಾಗಿ ತಿಂತುತ್ತಿದ್ದು ಬಹಳ ದೊಡ್ಡ ಸಮಸ್ಯೆ ಆ ಸಮಯದೊಳಗೆ ದೇವಾನು ದೇವತೆಗಳು ಮನುಷ್ಯರು ಎಲ್ಲರೂ ಪ್ರಾರ್ಥನೆ ಮಾಡಿದ್ರು ಪರಮಾತ್ಮ ನಮಗಳಿಗಾಲಿಲ್ಲ ನಮಗೆ ನೀನೇ ರಕ್ಷಣೆ ಮಾಡಬೇಕು ಅಂದಾಗ ಕೈಲಾಸ ವಾಶಿ ಶಂಕರ ಅಲ್ಲಿ ಬರ್ತಾದನ ಮಹಾನ್ ಕಾಲನಾಗಿ ಅವನಿಗೆ ಕಾಲ ಯಮನಾಯಿ ಬರ್ತಾ ಇದನ ಪರಮಾತ್ಮ ಕಾಲನಿಗೂ ಕಾಲನಾಗಿ ಬಂದಿದಾನೆ ಪರಮಾತ್ಮ ಬಂದು ಸಮಯದೊಳಗ ಯುದ್ಧ ಮಾಡ್ತಾ ತ್ರಿಶೂಲ ತಗೊಂಡು ರಕಸನ ರಕ್ಕಸನ ಎರೆಯ ಹೊಡೆದ ಎದೆ ಎದೆ ಹೊಡೆದ ತಕ್ಷಣ ಕಾರಂಜಿ ಪುಟದಂಗ ರಕ್ತ ಚೆಮಿತು ರಕ್ತ ಚೆಮ್ಮರ್ತಕ್ಕಂಥ ಸಂದರ್ಭದೊಳಗೆ ಅಸಂಖ್ಯಾತ ರಕ್ತಸರು ತಯಾರಾದರು ಸಮಾನ ಸಾಮರ್ಥ್ಯ ದೇವತೆಗಳಂದರು ಒಂದು ಮಾಡ್ಲಾಕ ಅದು ಒಂದಕ್ಕೆ ನಮಗೆ ಈ ಠಾಣಗೈ ನೀರುಗೈ ಆಗಿದೆವು ಇಷ್ಟಾದ್ರೂ ಇನ್ನು ಮುಂದೆ ನಾವು ನಾವಿರುವುದು ಕಠಿಣ ಆಗ್ತದ ಆ ಸಂದರ್ಭದೊಳಗೆ ದೇವಿಯನ್ನ ಕುರಿತು ಪ್ರಾರ್ಥನೆ ಮಾಡ್ತಾ ಇದಾರೆ ಹೇ ದೇವಿ ಶಾಂಬವಿ ನೀ ಹಿಂದೊಂದು ಕಾದ ಒಂದು ಸಮಯದೊಳಗ ರಕ್ತ ಬೀಜ ಸುರಂದು ಹಿಂಗೆ ಇತ್ತು ಆ ಸಮಯದೊಳಗೆ ಚಿಕ್ಷುರ ಬಿಡಾಲ ರಕ್ತ ಬೀಜಾಸುರ ಶಿಲೋಮ ಇವೆಲ್ಲ ದೇವಿ ಪುರಾಣದೊಳಗೆ ಬರ್ತಿರ್ತಾವ ದೇವಿ ಭಾಗವತದೊಳಗೆ ಬಹಳ ಬಹಳ ವಿಸ್ತಾರವಾಗಿ ವರ್ಣನ ಮಾಡಿದಾನ ಅಲ್ಲಿ ಯಾರ ಕೈಯಿಂದನೂ ಆಗ್ಲಾದಂತ ಸಮಯದೊಳಗ ನೀನಲ್ಲಿ ರಕ್ಷಣಾ ಮಾಡಿದಿ ನಮಗೂ ಕೂಡ ರಕ್ಷಣೆ ಮಾಡು ಸೇಮ್ ಅದೇ ಚರಿತ್ರ ಆ ಸಮಯದೊಳಗೆ ಸಪ್ತ ಮಾತೃಕೆಯರ ಜೊತೆಗೆ ಮಹಾಕಾಳಿಯಲ್ಲಿ ಪ್ರಕಟ ಆಗ್ತಾ ಇದ ಮಹಾಕಾಳಿಯದಲ್ಲಿ ಪ್ರಕಟ ಆಗಿ ನೀವೆಲ್ಲರೂ ಚಿಂತೆ ಬಿಡ್ರಿ ಏನು ಮುಂದೆ ದೇವಾನಿ ಯುದ್ಧ ಮಾಡುವ ನನ್ನ ಕಡೆ ಬಂತು ಅಂದು ಎಷ್ಟು ಜನ ರಕ್ತ ಬೀಜಾಸು ಎಷ್ಟು ಜನ ಅವರು ರಾಕ್ಷಸ ತರ್ಯರಾಗಿರೋ ದೇವಿ ಅಷ್ಟು ರೂಪ ಆದರು ಅನಂತ ರೂಪ ರೂಪಾಯೇ ವಿಷ್ಣುವೇ ಪ್ರಭ ವಿಷ್ಣುವೇ ಬಹಳ ಸುಂದರವಾಗಿ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರ ನಾಮವನ್ನು ಪಠಣ ಮಾಡುವಾಗ ಅನಂತ ರೂಪ ಆದನ ಪರಮಾತ್ಮ ಎಷ್ಟು ಬೇಕಷ್ಟು ಶರೀರ ಧಾರಣ ಮಾಡ್ತಾನೆ ಅಂದ್ರೆ ನಮ್ದು ಭೌತಿಕ ಶರೀರದ ದೇವತೆಗಳು ಮಾಯಿಕ ಶರೀರದ ಜೀವರೊಳಾಯಿತು ಭೌತಿಕ ದೇಹ ದೇವರೊಳಾಯಿತು ಮಾಯಿಕ ದೇಹ ಅವರಿಗೂ ಪಾಶು ಪಾಶಕರೆಂಬ ವಿವರಣೆ ಯಶವುದು ಮಹಿಮಾಲಂಬ ಪರಮಾತ್ಮ ಗೀತೆಯೊಳಗೆ ಮೊದಲೇ ಆಕೆ ಆದಿಶಕ್ತಿ ಮಾಯವೀಯದಳ ಮಾಯಾವ್ಯಗಳ ಮೇಲೆ ಮಹಾಮಾಯವೀಯದಳ ಅನಂತ ರೂಪ ಧಾರಣ ಮಾಡಿದ್ರು ಪರಮಾತ್ಮ ಯುದ್ಧ ಮಾಡೋಕ್ಕೆ ಚಾಲು ಮಾಡಿದ ಒಂದು ಹನಿನೂ ನೀ ಒಂದು ಹನಿನೂ ರಕ್ತ ಬರಲಾರ್ದಂಗೆ ದೇವಿ ಅದನ್ನು ಸ್ವಾಹ ಮಾಡಿದ್ದು ದೇವಿ ಎಲ್ಲ ರಕ್ತಸರನ್ನು ಬಿಡ್ಲು ಆ ಸಮಯದೊಳಗೆ ಉಪಟಳದಿಂದ ಮುಕ್ತಾಯಿತು ಜಗತ್ತು ಆ ಸಮಯದೊಳಗೆ ಎಲ್ಲ ದೇವತೆಗಳು ದೇವಿಯನ್ನು ಕುರಿತು ಪ್ರಾರ್ಥನೆ ಮಾಡ್ತಾ ಇದಾರ ಆಗ ಋಷಿಮುನಿಗಳೆಲ್ಲ ಅಂದ್ರು ನೀನಿಗೆ ಇಲ್ಲಿಂದ ಹೋಗ್ಬೇಡ ದೇವಿ ನಿಮ್ಮ ಜಾಗೃತ ಸ್ಥಾನ ಆಗ್ಲಿದ್ದು ಪರಮಾತ್ಮ ಜಾಗೃತ ಸ್ಥಾನ ಆಯ್ತು ಮಹಾಕಾಲನಾಗಿ ನೀ ಇಲ್ಲೇ ವಾಸ ಮಾಡಬೇಕು ಶಾಶ್ವತವಾಗಿ ಬಂದ ಭಕ್ತರಿಗೆ ಆಶೀರ್ವಾದ ಮಾಡಬೇಕು ಪರಮಾತ್ಮ ದೇವಿ ಮಹಾಕಾಳಿಯಾಗಿ ಇಲ್ಲೇ ಇರಬೇಕು ದೇವಾನಿ ಮಹಾಕಾಲನಾಗಿ ಇಲ್ಲೇ ಇರಬೇಕು ಉಜ್ಜಯಿನಿಯೊಳಗ ಈ ರೀತಿ ಉಜ್ಜಯನಿಯೊಳಗ ಮಹಾಕಾಲ ಮಹಾಕಾಳಿಯಾಗಿರೋದರಿಂದ ಸಿದ್ಧಾರ್ಥನವರೊಂದರು ಇದು ಪರಮಾತ್ಮನ ಲೀಲಾಭೂಮಿಯಲ್ಲ ಕೈಲಾಸ ಮಾಶಿಯಾಗಿರುವ ಶಂಕರ ಔಡರ ದಾನಿಯಾಗಿರುವ ಪರಮಾತ್ಮ ಭಕ್ತ ವತ್ಸಲನಾಗಿರ್ತಕ್ಕಂಥ ಪರಮಾತ್ಮ ದೇವನಾಗಿರುವ ಶಂಕರ ಭೂಮಿ ಮ್ಯಾಲ ಅವತಾರ ಮಾಡಿ ಓಂಕಾರೇಶ್ವರದೊಳಗೆ ಲೀಲೆಯನ್ನ ಮಾಡಿದಾನ ಅಲ್ಲಿ ನದಿ ಓಂ ರೂಪದೊಳಗೆ ಹೊರದ ನರ್ಮದಾ ನದಿ ನರ್ಮದಾ ನದಿ ದಡದೊಳಗೆ ಅದ ನಡುಗಡ್ಡೆ ಇದ್ದಂಗೆ ಮಧ್ಯದೊಳಗೆ ಅದ ಅಲ್ಲೇನಪ್ಪ ಅಂತ ಕೇಳಿದ್ರ ಓಂಕಾರೇಶ್ವರ ಅದ ಸರ್ ಉಜ್ಜೈನಿಂದ ಮುಂದೆ ಅಲ್ಲಿಗೆ ಹೋಗ್ತಾ ಇದ ಉಜ್ಜಯಿನಿಯೊಳಗ ಮಹಾಕಾಲ ಆ ಮಹಾಕಾಲ ಮಹಾಕಾಲನ ದರ್ಶನ ಮಾಡಿಕೊಂಡು ಮಹಾಕಾಳಿ ಗುಡಿಯೊಳಗೆ ಹೋಗ್ತಾ ಇದ್ದಾರೆ ಸಿದ್ದಾರ್ಥಪ್ಪನವರು ಹೋಗಿ ಮಹಾಕಾಳಿಯ ದರ್ಶನವನ್ನು ತೆಗೆದುಕೊಂಡು ಮಹಾಕಾಳಿಯು ನನ್ನ ಏಕಾಂಶದ ಶಕ್ತಿ ಇರುವರು ಇರುವಳು ಎಂದು ತಿಳಿದುಕೊಂಡರು ಅಲ್ಲಿಂದ ಹೊರಟು ಓಂಕಾರೇಶ್ವರಕ್ಕೆ ಬಂದರು ಭಾರಿ ಮಜೆ ಹೇಳಿದ್ರು ಸಿದ್ಧಾರುಡಪ್ಪನವ್ರು ಗುಡಿಯಾದ ಹೋಗ್ಯಾರ ಅಂದ್ರ ಅಲ್ಲಿ ಹೋಗಿ ವಿಚಾರ ಮಾಡ್ತಾರ ಈ ದೇವಿ ನಂದು ಒಂದು ಒಂದು ಭಾಗದೊಳಗೆ ಅದಕ್ಕೆ ಏಕಾಂಶ ಒಂದೇ ಅಂಶದೊಳಗೆ ಬ್ರಹ್ಮದೊಳಗೆ ನಾಲ್ಕು ಪಾದ ಅವ ನಾಲ್ಕು ಅಂಶ ಅದಾವ ವಿದ್ಯಾಪಾದ ಅವಿದ್ಯಾಪಾದ ಆನಂದ ಪಾದ ತೂರ್ಯಪಾದ ಅಂತ ಬ್ರಹ್ಮದೊಳಗೆ ನಾಲ್ಕು ಭಾಗ ಅದ್ರೊಳಗೆ ಅವಿದ್ಯಾಪಾದ ಮಾಯೈದು ಅದ್ ಏಟದ ಒಂದೇ ಭಾಗದೊಳಗದ ಮೂರು ಭಾಗ ಮತ್ತು ಬೇರೆ ಅದಾವ ಆನಂದ ಪಾದ ಇವು ಇವಾದ విద్యాపద ఆనందపద సూర్యపదూరు అందుకడి అద్ర ఎల్లో ఏకాంశదొల దేవీ అదరూపదొలె ఏకాంశదొల నన్నొలగ తోరవి సముద్రద థెరే తోర అదన్నే సాధు విశల్ దాస విచార సరొ మంగళాచరణదొ అబ్ది అపార స్వరూపమ లహరి విష్ణు మహేష్ విధి రవిచంద్ర వరుణయమ శక్తి ధనేష గణేష్ ಯಾಕ್ರಪಾಲ ಸರ್ವಜ್ಞಕೋ ಧಾರತ ಮುನಿ ಧ್ಯಾನ ತಾಕೋ ಹೋತ ಉಪಾದಿತೈ ಓಮೈ ಮಿಥ್ಯಾ ಭಾಬ್ ಅದ್ಭುತ ಮಾತೆ ಹೇಳಿದು ಸಮುದ್ರದೊಳಗೆ ಸ್ಥಿರಿಯವಂದ್ರೆ ಯಾ ಹೇಳ್ಬೇಕು તરಂಗಗಳು ಲಾಕ್ ತೆರಿ ಸಮುದ್ರದೊಳಗೆ ತೆರಿಗಳ ಹೇಂಗ ಹೇಳ್ತಾವು ಹಾ ನನ್ನ ಚೈತನ್ಯ ಶರದಿಗಳ ಚೈತನ್ಯ ರೂಪ ಸಮುದ್ರದೊಳಗೆ ದೇವಿ ಅನ್ನುವವು ಸಪ್ತ ಮಾತೃಕೆ ಅನ್ನುವಂಥವು ತೆರೆಗಳು ಚಿದಾಕಾಶದೊಳಗ ನನ್ನ ಚಿತ್ತಿನ ಚಿತ್ತೆನ್ನುವ ಶರದಿಗಳು ಚೈತನ್ಯ ಎನ್ನುವ ಶರೀರದ ಚೈತನ್ಯ ಎನ್ನುವ ಸಾಗರದೊಳಗ ಹೇ ದೇವಿ ನೀ ಪೂರ್ಣ ಅಲ್ಲ ಪೂರ್ಣ ಬ್ರಹ್ಮ ನಾನಿದ್ದೀನಿ ನೀ ಇದ್ದಿ ಅಂಶಿನಾಯಿ ನೀನು ನನ್ನಲ್ಲಿಯೇ ಆಶ್ರಯಿಸಿ ಇಷ್ಟು ಮಹಿಮಾ ಮಾಡಿದ್ದೀನಿ ದೇವತೆಗಳೆಲ್ಲ ನೀನು ಪ್ರಾರ್ಥನೆ ಮಾಡಿದ್ರು ಕಾಳಿ ಬಾ ಪರಮಾತ್ಮ ಯುದ್ಧ ಮಾಡ್ತಾ ರಾಕ್ಷಸನ ಜೊತೆಗೆ ಅವ ತಯಾರಿಲ್ಲ ಒಂದು ತೊಟ್ಟ ರಕ್ತ ಹೊರಗ ಚೆಮ್ಮತು ಅಂದ್ರ ಮಹಾನ್ ಬಲಶಾಲಿ ಅವನಂತವನ ಎಷ್ಟೋ ಜನ ತಯಾರಾಗ್ತಾ ಇದಾರ ನೀ ಬಾ ಅಂದಾಗ ದೇವಿ ಪ್ರಕಟ ಆದಳು ದೇವಿ ಸಪ್ತಮಾತ್ರಿಕೆಯ ಜೊತೆಗೆ ಬಂದಳು ಬಂದು ಎಷ್ಟು ಜನ ರಕ್ಕಸರಾಗ್ಯಾರ ಅಷ್ಟು ರೂಪ ಧಾರಣ ಮಾಡಿ ಎಲ್ಲರ ಸಂಹಾರ ಮಾಡಿ ನುಂಗಿಬಿಟ್ಲು ದೇವಿ ಆಗ ಎಲ್ಲ ದೇವತೆಗಳು ಕೂಡಿ ಆ ಮಹಿಷಾಸುರ ಮರ್ದನಿ ಸ್ತೋತ್ರ ಬರ್ದರ್ಲ ಜೈ ಜಯ ಹೇ ಮಹಿಷಾಸುರ ಮರ್ದಿನಿ ರಮರ್ದಿನಿ ಸೈಲ ಸುತ್ತೆ ಆ ರೀತಿ ಎಲ್ಲ ದೇವತೆಗಳು ನಿನ್ನ ಮಹಿಮೆಯನ್ನು ಹಾಡಿ ದೇವತೆಗಳು ಪ್ರಾರ್ಥನೆ ಮಾಡಿದ್ರು ಈ ಉಜ್ಜಯಿನಿ ಮಹಾನಗರದೊಳಗೆ ಘಟನೆ ಘಟಿಸಿದ ಸಲುವಾಗಿ ಶಾಶ್ವತವಾಗಿ ನೀ ನೆನೆಸು ತಾಯಿ ಎಂದು ಹೇಳಿದ ಸಲುವಾಗಿ ನೀನು ನೆನೆಸಿದೆಲ್ಲ ನಿನ್ನ ಮಹಿಮಾ ಶಾಸ್ತ್ರದೊಳಗೆ ಭಾಳ ಪುರಾಣ ವರ್ಣನ ಮಾಡಿದಾರಾ ಪುರಾಣದೊಳಗೆ ನಿನ್ನೆಲ್ಲಿ ಇಲ್ಲ ವರ್ಣನ ಮಾಡ್ಯಾರ నీ నన్నొలగ తోర్తి నన్నొలగే అడగతి నేన ఆధారను నానే నేన అధిష్టానూ నానే కిదేంద